ನಮಸ್ಕಾರ, ನನ್ನ ಹೆಸರು ಕೆ ವಾಸುದೇವ ಬಳ್ಳಾರಿ. ಪರಮ ಪೂಜ್ಯ ಗುರುಮಾತೆ ಶ್ರೀ ಲತಾ ರಾಜಶೇಖರ್ ಅವರಿಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು. ನಾನು ಈ ಹಿಂದೆ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಇದೇ ದಾವಣಗೆರೆಯಲ್ಲಿ ಪ್ರಥಮ ಬಾರಿಗೆ ಕಾರ್ಯಾಗಾರಕ್ಕೆ ಬಂದಿದ್ದೆ. ನನ್ನಲ್ಲಿ ಇರ್ತಕ್ಕಂಥ ನ್ಯೂನತೆ, ದೇಹದ ಬಾಧೆಗಳು ಏನಿತ್ತಂದರೆ, ಸರಿಯಾಗಿ ಆಯಾಸ ಜಾಸ್ತಿ ಇತ್ತು, ವೀಕ್ನೆಸ್ಸು, ಊಟ ಸರಿಗೆ ಹೋಗ್ತಾ ಇದ್ದಿಲ್ಲ, ನಿದ್ದೆ ಬರ್ತಾ ಇದ್ದಿಲ್ಲ, ಕ್ರಿಟ್ ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಇತ್ತು. ಹಾಗಾಗಿ ಹಾರ್ಟು ಮತ್ತು ಕಿಡ್ನಿ ತೊಂದರೆಯಿಂದ ನಾನು ಭಾಳ ಸಫರಾಗಿದ್ದೆ. ಆದರೆ ಇದು ಟಿ ವಿನಲ್ಲಿ ನೋಡ್ಕೊಂಡು ನಾನು ದಾವಣಗೆರೆ ಬಂದು ಲತಾ ಶೇಖರ್ ಮೇಡಮ್ ಅವ್ರನ್ನ ನಾನು ಸಂಪರ್ಕ ಮಾಡಿದಾಗ, ನನಗಿರ್ತಕ್ಕಂಥ ಸಪ್ ತೊಂದರೆಗಳನ್ನು ಹೇಳಿಕೊಂಡಾಗ, ನಾನು ತೋರಿಸಿರ್ತಕ್ಕಂಥ ಮೆಡಿಕಲ್ ರಿಪೋರ್ಟ್ಗಳನ್ನೆಲ್ಲ ಚೆಕ್ ಮಾಡಿ ನಮಗೆ ಮ್ಯಾ ಕಷಾಯ ಮತ್ತು ಟ್ಯಾಬ್ಲೆಟ್ಸ್ಗಳು ಕೊಟ್ಟು, ಇವತ್ತಿನ ದಿವಸ ನಾನು ಎ ಟೂ ಪಾಯಿಂಟ್ ಟು, ಅವತ್ತು ಟೂ ಪಾಯಿಂಟ್ ಟೂ ಇದ್ದಂಥ ಕ್ರಿಟಿನಿನ್ ಲೆವೆಲ್ಲು ಇವತ್ತು ನಿನ್ನೆಗೆ ಒನ್ ಪಾಯಿಂಟ್ ಟೂ ಆಗಿದೆ. ಸರಿಯಾಗಿ ನಿದ್ದೆ ಬರ್ತಾಯಿದೆ, ಊಟ ಸರಿಯಾಗಿ ಮಾಡ್ತಾಯಿದ್ದೀನಿ. ಲತಾ ಶೇಖರ್ ಮೇಡಮ್ ಅವ್ರಿಗೆ ನನ್ನ ಅನಂತ ಕೋಟಿ ಧನ್ಯವಾದಗಳು. ಇವತ್ತು ನಾನು ಭಾಳಷ್ಟು ಮುಂದೆ ಕೂಡ ನಾನು ಆರೋಗ್ಯವಾಗಿ ಇರಲಿಕ್ಕೆ ಅವರ ಸಲಹೆ ಸೂಚನೆಗಳು ಮತ್ತು ಅವರ ಮಾರ್ಗದರ್ಶನ ಬೇಕು. ಅವರಿಂದ ನಮಗೆ ಭಾಳಷ್ಟು ಉಪಯೋಗ ಆಗ್ತವೆ. ಇಡೀ ಸಮಾಜಕ್ಕೆ ಅವರಿಂದ ಒಂದು ಉತ್ತಮವಾದಂಥ ಸೇವೆ ಸಲ್ಲಿಸ್ತಾ ಇದೆ. ಅವರು ದೇವರು ಅವರನ್ನು ಆರೋಗ್ಯವಾಗಿಟ್ಟು, ಆಯುರಾರೋಗ್ಯ ಕೊಟ್ಟು ಹೆಚ್ಚಿನ ಜನರಿಗೆ ಅವರ ಸೇವೆ ಲಭ್ಯವಾಗಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀನಿ.